ಪರ್ಯಾಯ ಮಂಗಳೋತ್ಸವದ ಒಂದು ಹಿನ್ನೆಲೆಯಲ್ಲಿ ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ವೈಭವಯುತವಾಗಿ ನಡೆಸಬೇಕು. ಇಷ್ಟರ ತನಕ ಕಳೆದ ಬಾರಿ ಮಾಸೋತ್ಸವವನ್ನು ಮಾಡಿದರೆ ಈ ಸರಿ 48 ದಿವಸಗಳ ಪರ್ಯಂತ ಈ ಮಂಡಲೋತ್ಸವವನ್ನು ನಡೆಸಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಎರಡು ಕೃಷ್ಣ ಜನ್ಮಾಷ್ಟಮಿ ಬರುವುದರಿಂದ ಎರಡನ್ನೂ ಆಚರಿಸುವ ಮುಖಾಂತರ ಈ ಮಂಡಲೋತ್ಸವ ಅದು ಸಂಪೂರ್ಣವಾದಂಥ ಒಂದು ಸಮಗ್ರವಾದಂಥ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ರೂಪದಲ್ಲಿ ಬರಲಿಕ್ಕಿದೆ. ಈ ಒಂದು ಉತ್ಸವವು ಕೂಡ ಪರಿಪೂರ್ಣವಾಗಿರಬೇಕು. ಶ್ರೀಕೃಷ್ಣ ಭಗವಂತನ ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತೇಳಿ ಪರಿಪೂರ್ಣ ಅವತಾರ. ಭಗವಂತ ಕೃಷ್ಣನಾಗಿ ತೋರಿಸಿದಷ್ಟು ಲೀಲೆ ಬೇರೆ ಯಾವ ಅವತಾರದಲ್ಲಿಯೂ ತೋರಿಸಲಿಲ್ಲ. ಕಲಿಯುಗದ ಜನರಿಗೆ ಸಂಪೂರ್ಣ ಅನುಗ್ರಹ ಮಾಡೋದಕ್ಕೋಸ್ಕರ ಕೃಷ್ಣ ರೂಪದಿಂದ ಎಲ್ಲ ವಿಧದ ಲೀಲೆಗಳನ್ನು ತೋರಿಸಿದ್ದಾನೆ. ಆದ್ದರಿಂದ ಅವನ ಉತ್ಸವವು ಕೂಡ ಅದು ಪರಿಪೂರ್ಣವಾಗಬೇಕು ಎಂಬ ದೃಷ್ಟಿಯಲ್ಲಿ ಜೀವನದ ಎಲ್ಲ ಕ್ಷೇತ್ರಗಳ ಒಂದು ಕಲೆಯನ್ನು ಸಮರ್ಪಣೆ ಮಾಡುವ ರೀತಿಯಲ್ಲಿ ಈ ಒಂದು ಮಂಡಲೋತ್ಸವವನ್ನು ಆಯೋಜಿಸ್ತೇವೆ. ಈ ಒಂದು ಮಂಡಲೋತ್ಸವದ ಪ್ರಯುಕ್ತ ಮತ್ತೊಂದು ಕೋಟಿ ಕೃಷ್ಣನಾಮ ಜಪಯಜ್ಞ. ಈ ಸಂದರ್ಭದಲ್ಲಿ ನಮ್ಮ ಪರಮಗುರುಗಳಾದಂತಹ ಶ್ರೀ ಸುಧೀಂದ್ರ ತೀರ್ಥರು ಸಿದ್ಧಿ ಮಾಡಿಕೊಂಡಂತಹ ಸ್ವಾಮಿ ಶ್ರೀ ಗೋಪಾಲಕೃಷ್ಣ ನಮಃ ಎಂಬಂತಹ ಮಂತ್ರವನ್ನು, ಬಹಳ ಪ್ರಭಾವಶಾಲಿಯಾದಂಥ ಮಂತ್ರವನ್ನು 1 ಕೋಟಿ ಸಲ ಜಪ ಮಾಡಿಸಬೇಕು ಭಕ್ತರಿಂದ ಅಂತ ಹೇಳಿ ಅದರ ಒಂದು ಸಮರ್ಪಣೆಯ ಕಾರ್ಯಕ್ರಮವು ನಡೀತಾ ಇದೆ. ಹಾಗೆಯೇ ಚಾಂದ್ರ ಕೃಷ್ಣ ಜನ್ಮಾಷ್ಟಮಿಗೆ ಈ ಬಾರಿ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟಿನ ಖಜಾಂಚಿಯಾದಂತಹ ಗೋವಿಂದಗಿರಿ ಮಹಾರಾಜರು ಅವರು ಆಗಮಿಸ್ತಾ ಇದ್ದಾರೆ. ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮದೇವರ ಒಂದು ಮಂದಿರ ಏನು ನಿರ್ಮಾಣವಾಗಿದೆ, ಅದರಲ್ಲಿ ಪ್ರಧಾನ ಪಾತ್ರ ವಹಿಸಿದಂತಹ ಗೋವಿಂದಗಿರಿ ಮಹಾರಾಜ್ ಅವರು ಇಡೀ ಈ ಒಂದು ಯೋಜನೆಯ ಆರ್ಥಿಕವಾದಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತವರು. ಅದರ ಜೊತೆಗೆ ಗೀತಾ ಪರಿವಾರ ಎಂಬಂತಹ ಒಂದು ದೊಡ್ಡ ಸಂಸ್ಥೆಯನ್ನು ಕೂಡ ಕಟ್ಟಿ ಸಾವಿರಾರು ಜನರಿಗೆ ಭಗವದ್ಗೀತೆಯ ಒಂದು ಪ್ರಭಾವವನ್ನು ಕೂಡ ಬೀರಿದವರು. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಚಾಂದ್ರಕೃಷ್ಣ ಜನ್ಮಾಷ್ಟಮಿ ನಡೀತಾ ಇದೆ. ಅದೇ ರೀತಿ ಅನೇಕ ಗಣ್ಯರು, ಸಾಧುಗಳು, ಸಂತರು, ಬೇರೆ ಬೇರೆ ಕ್ಷೇತ್ರದ ಪ್ರತಿಷ್ಠಿತ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. ಇಂಥ ಒಂದು 48 ದಿವಸಗಳ ಒಂದು ದೊಡ್ಡ ಉತ್ಸವ ಇದು ಕೃಷ್ಣನ ಸ್ಥಳದಲ್ಲಿ ಐತಿಹಾಸಿಕವಾಗಿ ಬಹುಶಃ ಕೃಷ್ಣ ಜನ್ಮಾಷ್ಟಮಿ 48 ದಿವಸ ಪರ್ಯಂತ ನಡೆದದ್ದು ಇದೇ ಮೊದಲು ಅಂತ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಒಂದು ಉತ್ಸವ ಯಶಸ್ವಿಯಾಗಿ ನಡೀಬೇಕಾದರೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕು, ಮುಖ್ಯವಾಗಿ ಮಾಧ್ಯಮ ವ್ಯಕ್ತಿಗಳ ಸಹಕಾರ ಬೇಕು. ನಾವು ಈ ಕಷ್ಟಪಟ್ಟು ಇಷ್ಟು ದೊಡ್ಡ ಉತ್ಸವವನ್ನು ಮಾಡ್ತಾ ಇರುವಾಗ ಅದು ಜನರಿಗೆ ತಲುಪಿಸ್ತಕ್ಕಂತಹ ವಿಚಾರವನ್ನು ತಲುಪಿಸ್ತಕ್ಕಂತಹ ಸೇವೆಯನ್ನು ನೀವು ಕೂಡ ಮಾಡಬೇಕು ಅಂತ ಹೇಳಿ ನಾವು ಅಪೇಕ್ಷಿಸ್ತಾ ಇದ್ದೇವೆ. ಕೃಷ್ಣ ಜನ್ಮಾಷ್ಟಮಿಯ ಮಂಡಲೋತ್ಸವ ಮುಗಿದ ಮೇಲೆ ಪರ್ಯಾಯದ ಒಂದು ಮತ್ತೊಂದು ದೊಡ್ಡ ಕಾರ್ಯಕ್ರಮ ಗೀತೋತ್ಸವವು ಕೂಡ, ಬೃಹತ್ ಗೀತೋತ್ಸವದ ಕಾರ್ಯಕ್ರಮ ಜೊತೆಗೆ ಪರ್ಯಾಯ ಮಂಗಳೋತ್ಸವದ ಕಾರ್ಯಕ್ರಮವೂ ಕೂಡ ನಡೀತಾ ಇದೆ. ನಮ್ಮ ನವೆಂಬರ್ 30ನೇ ತಾರೀಕಿಗೆ 1 ಲಕ್ಷ ಜನರಿಂದ ಭಗವದ್ಗೀತೆಯನ್ನು ಪಠಣ ಮಾಡತಕ್ಕಂತಹ ಗೀತಾ ಜಯಂತಿಯ ಕಾರ್ಯಕ್ರಮವು ಕೂಡ ಇದರ ಜೊತೆಗೆ. ಆಮೇಲೆ ಅನೇಕ ಕಾರ್ಯಗಳ ಮಂಗಳ, ನಾವು ಮಾಡತಕ್ಕಂತಹ ಪಾಠ ಭಗವದ್ಗೀತಾ ಪಾಠ ಉದಯವಾಣಿಯಲ್ಲಿ ಪ್ರತಿನಿತ್ಯ ಏನು ಆ ಪಾಠದ ಸಾರವು ಕೂಡ ಬರ್ತಾ ಇದೆ. ಅಂತಹ ಗೀತಾ ಭಾಷ್ಯ ಪಾಠದ ಮಂಗಳ, ಸುಧಾ ಮಂಗಳ, ಹೀಗೆ ಅನೇಕ ಋಗ್ಭಾಷ್ಯ ಮಂಗಳದ ಕಾರ್ಯಕ್ರಮ. ಹೀಗೆ ನಮ್ಮ ಪರ್ಯಾಯ ಅದು ಕೃಷ್ಣನ ಪರಿಪೂರ್ಣ ಒಂದು ಸೇವಾ ರೂಪದಲ್ಲಿ ಆಗಬೇಕು. ಅದರ ಜೊತೆಗೆ ನಾವು ಪರ್ಯಾಯ ಕಾಲದಲ್ಲಿ ಮಾಡ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳ ಸಮರ್ಪಣೆಯು ಕೂಡ ನಡೀತಾ ಇದೆ. ನಮ್ಮ ಪಾರ್ಥ ಸಾರಥಿ ಸುವರ್ಣ ರಥದ ಸಮರ್ಪಣೆ ಡಿಸೆಂಬರ್ 27ಕ್ಕೆ ನಡೀತಾ ಇದೆ. ಅದರ ಜೊತೆಗೆ ಚಪ್ಪರದ ನಿರ್ಮಾಣ, ಯಾಳಿಯ ನಿರ್ಮಾಣ, ಆಮೇಲೆ ಓವರ್ ಬ್ರಿಡ್ಜ್ ನಿರ್ಮಾಣ, ಬಾತ್ರೂಮ್ ಕಾಂಪ್ಲೆಕ್ಸ್ಗಳ ನಿರ್ಮಾಣ, ಕೃಷ್ಣನಿಗೆ ಒಂದು ಮುತ್ತಿನ ಕವಚದ ಸಮರ್ಪಣೆ, ಕೃಷ್ಣನಿಗೆ ಒಂದು ವಿಶ್ವರೂಪ ಅಲಂಕಾರ ಮಾಡತಕ್ಕಂತಹ ಒಂದು ಅಲಂಕಾರ ಸಾಮಗ್ರಿಯ ಸಮರ್ಪಣೆ, ಹೀಗೆ ವಿಶ್ವತೋಮುಖವಾಗಿ ಈ ಪರ್ಯಾಯ ಅದು ಕೃಷ್ಣನ ಪರಿಪೂರ್ಣ ಸೇವಾ ರೂಪದಲ್ಲಿ ಆಗಬೇಕು ಎಂಬಂತಹ ಈ ಒಂದು ಇರಾದೆಯಿಂದ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಸಂಕಲ್ಪ ಮಾಡಿದ್ದೇವೆ. ಅದಕ್ಕೆ ನಮ್ಮ ಪತ್ರಿಕಾಕರ್ತರು ಪೂರ್ಣ ಒಂದು ಸಹಕಾರವನ್ನು ಕೊಡಬೇಕು. ಜೊತೆಗೆ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಭಕ್ತರು ಪುಸ್ತಕಗಳ ಸಮರ್ಪಣೆಯನ್ನು ಕೂಡ ಮಾಡುವ ಒಂದು ಕಾರ್ಯಕ್ರಮವಿದೆ. ಇದಕ್ಕೆ ದೇಶದ ಅನೇಕ ಪ್ರಮುಖರನ್ನು, ಅಂತಾರಾಷ್ಟ್ರೀಯ ಪ್ರಮುಖರನ್ನು ಕೂಡ ನಾವು ಆಹ್ವಾನ ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮಗಳಿಗೆ ಮಾಧ್ಯಮ ವ್ಯಕ್ತಿಗಳ ಪೂರ್ಣ ಸಹಕಾರ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ. ಪ್ರಾರಂಭ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಇದರ ಆಮಂತ್ರಣ ಪತ್ರಿಕೆ ಸಿಕ್ಕಿರಬೇಕು. ಎಲ್ಲ ವಿವರಗಳು ಕೂಡ ಆ ಮಂಡಲೋತ್ಸವದ ಆಮಂತ್ರಣ ಪತ್ರಿಕೆಯಲ್ಲಿ ಕೊನೆಗೆ ಸಂಕ್ಷಿಪ್ತವಾಗಿ ಮುಂದಿನ ಕಾರ್ಯಕ್ರಮಗಳ ಒಂದು ವಿವರವನ್ನು ಕೂಡ ಹಾಕಿದ್ದೇವೆ. ಅದರ ಜೊತೆಗೆ ಈ ಬಾರಿ ಕೃಷ್ಣನಿಗೆ ನಾವು ವಿಶಿಷ್ಟವಾದಂಥ ಸೇವೆಯನ್ನು ಗೊತ್ತು ಮಾಡಿದ್ದೇವೆ. ಕೃಷ್ಣನ ಬರ್ತ್ಡೇಗೆ ಕೃಷ್ಣನಿಗೆ ಇಷ್ಟವಾದಂಥ ವಸ್ತುಗಳನ್ನು ಗಿಫ್ಟಾಗಿ ಕೊಡಲಿಕ್ಕೆ ಅವಕಾಶ ಇದೆ. ಕಡಗೋಲು, ಅದೇ ರೀತಿ ತೊಟ್ಟಿಲು, ಗೆಜ್ಜೆ, ಆಮೇಲೆ ಉಡುದಾರ, ಆಮೇಲೆ ನವಿಲು ಇತ್ಯಾದಿ ಬೇರೆ ಬೇರೆ ಕೃಷ್ಣನಿಗೆ ಇಷ್ಟವಾದಂತಹ ಒಂದು ಉಡುಗೊರೆಗಳು, ಬರ್ತ್ಡೇ ಗಿಫ್ಟ್ ಎಂಬುದಾಗಿ ಕೃಷ್ಣನಿಗೆ ಈ ಒಂದು ಗಿಫ್ಟನ್ನು ಕೊಡತಕ್ಕಂತಹ ಒಂದು ಅವಕಾಶವೂ ಇದೆ. ನಾವೆಲ್ಲ ನಮ್ಮ ಬರ್ತ್ಡೇಗೆ ಬೇರೆ ಬೇರೆ ಗಿಫ್ಟನ್ನು ಕೊಡ್ತೇವೆ. ದೇವರ ಬರ್ತ್ಡೇಗೆ ನಾವು ಕೃಷ್ಣನಿಗೆ ಇಷ್ಟವಾದಂಥ ವಸ್ತುಗಳನ್ನು ಗಿಫ್ಟ್ ಕೊಡಬೇಕು ಅಂತ ಹೇಳಿ ಆ ಒಂದು ಕಾರ್ಯಕ್ರಮ. ಅದರ ಜೊತೆಗೆ ಲಡ್ಡೂತ್ಸವ, ನಮ್ಮ ಗೀತಾ ಮಂದಿರದಲ್ಲಿ ಬೃಹತ್ ಭಾರತ್ ಮೇಳ, ಇಲ್ಲಿ ಸಸ್ಯ ಮೇಳ, ಅದೇ ರೀತಿ ಧಾನ್ಯ ಮೇಳ, ಬೇರೆ ಬೇರೆ ವಸ್ತುಗಳ ಮೇಳಗಳು ನಡೀತಾ ಇದೆ. ಕಳೆದ ಬಾರಿಯಂತೆ ಇಲ್ಲಿಯೂ ಕೂಡ ವಿಶಿಷ್ಟವಾದ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಭಾಗವಹಿಸಬೇಕು. ಅದರ ಜೊತೆಗೆ ಇಲ್ಲಿ ಒಂದು ಆಡಿಟೋರಿಯಮನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಆ ಆಡಿಟೋರಿಯಂನ ಉದ್ಘಾಟನಾ ಕಾರ್ಯಕ್ರಮವು ಕೂಡ ನಡೀಲಿಕ್ಕಿದೆ. ವಿಶ್ವರೂಪ ದರ್ಶನದ ಒಂದು ಪ್ಲಾನೆಟೋರಿಯಂನ ಒಂದು ಅರ್ಪಣಾ ಕಾರ್ಯಕ್ರಮವು ಕೂಡ ನಡೀಬೇಕು. ಹೀಗೆ ನಮ್ಮ ಪರ್ಯಾಯದ ಈ ಒಂದು ಮಂಗಳ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದು, ಇದಕ್ಕೆ ನಿಮ್ಮ ಸಂಪೂರ್ಣ ಸಹಕಾರ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.